My god, ಎಲ್ಲ ಚೆನ್ನಾಗಿದೆ. ಈ ಲಾಸ್ಟ್ನಲ್ಲಿ ಅದು ಹಾಕ್ಬಾರ್ದಾಗಿತ್ತು.
ಏಂತಕ್ಕೆ ಹಾಕ್ಬಾರ್ದಾಗಿತ್ತು?
ನೀನ್ ಇದ್ಯಾ ನೋಡಿ, ಎಲ್ಲ ಪೋಸ್ಟ್ ಮಾಡ್ಬಿಟ್ಟು ಲಾಸ್ಟ್ನಲ್ಲಿ ಆ ಟ್ರಾನ್ಸಿಷನಲ್ಲಿ ಅದು ನಾನು ಹಿಂಗೆ ಅನ್ನೋದು ಎಲ್ಲ ಹಾಕ್ಬಾರ್ದಾಗಿತ್ತು, because ನಾನು ಹೊಟ್ಟೆ ಕಾಣಿಸ್ತಾ ಇದೆ.
ಇದು ಹಾಕ್ತೀನಿ ನಾನು.
ಇದೆಲ್ಲ ಹಾಕಿದ್ರೆ ಒದೆ ತಿಂತೀಯಾ?
Hi, welcome to our YouTube channel. ಇವತ್ತು ಸ್ಯಾಟರ್ಡೇ 24th. ಇವತ್ತು ಆ್ಯಕ್ಚುಲಿ ನಾವು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಹಾಕಿರೋದು ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಅನೌನ್ಸ್ಮೆಂಟ್ ಅಂತ ಒಂದು ತುಂಬ ದಿನದಿಂದ ರಿಮೈಂಡರ್ ಹಾಕಿ ಇವತ್ತು ಫೈನಲಿ ಲೈವ್ ಹೋಗಿದೆ ದಟ್ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀವಿ ಅಂತ. ಆ್ಯಂಡ್ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಆಮೇಲೆ ಹುಣ್ಣಿಮೆ ಕೂಡ ಇದೆ ಆ್ಯಂಡ್ ಇವತ್ತು ಒಳ್ಳೆ ದಿನ. ಸೊ ಅದಕ್ಕೇ ನಾವು ಟೆಂಪಲ್ಗೆ ಹೋಗಬೇಕು, ಹಾಗೆ ನನ್ನ ಫ್ರೆಂಡ್ಸ್ನು ಕೂಡ ಮೀಟ್ ಮಾಡ್ಕೊಂಡು ಮಾಡೋಣ ಅಂತ ನಾನು ಮತ್ತು ನನ್ನ ಹಸ್ಬೆಂಡ್.
ಹಲೋ.
ಸೊ ನಮಗಿನ್ನ ಟೈಮ್ ಇದೆ, ನಾವಿನ್ನ ಅಲ್ಲಿ ಹೋಗಿ ಮೀಟ್ ಮಾಡೋದಕ್ಕೆಲ್ಲ, ಅಂದರೆ ನಾವಿನ್ನ ಇಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಲ್ಲ ಅದಕ್ಕೆ. ಸೊ ಆ ಮೀನ್ ವೈಲಲ್ಲಿ ಸ್ವಲ್ಪ ಚಿಟ್ಚಾಟ್ ಮಾಡೋಣ ಅಂತ ಕೀಕಿಗೆ ಸ್ವಲ್ಪ ಕ್ವೆಶನ್ಸ್ ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. You ready? Question ಕೇಳಲಾ?
Yes, And question.
Question ಬಂದು,
Why are you so beautiful?
stop flirting.
No, you are actually beautiful.
Thank you.
Look at your eyes.
Okay, fine.
Stop blushing.
ನನ್ನ ಕ್ವೆಶನ್ನೇ ಮರ್ತೋಗ್ಬಿಟ್ಟಿದೆ ಏನು ಕೇಳಬೇಕು ಅಂತ ಅಂದ್ಕೊಂಡು. ಸೊ ಅದಕ್ಕೆ ಇವಾಗ ಕ್ವೆಶನ್ಸ್ ಕೇಳ್ತಾ ಇದ್ದೀನಿ. ದೇವ್ರ ಕಲಿಯುಗಕ್ಕೆ ಬಂದು ನಿನ್ನ ಜೀವನದಲ್ಲಿ ಯಾವುದಾದ್ರೂ ಒಂದು ಮೊಮೆಂಟ್ನ ಪಾಸ್ ಮಾಡಬೇಕು ಅಂದರೆ ಯಾವುದು ಅಂತ ಕೇಳ್ತಾ ಇದ್ದೀನಿ.
ನನ್ನ ಎಂಗೇಜ್ಮೆಂಟ್ ದಿನ ಪಾಸ್ ಮಾಡಿಸೋದು ಅದಕ್ಕೆ.
Is it? ಯಾಕೆ?
ಯಾಕಂದರೆ I didn't kneel down and give you the flower, sorry, the ring.
So pause ಮಾಡ್ತೀಯಾ ಅದನ್ನ? ಪಾಸ್ ಮಾಡ್ತೀಯಾ ಅಥವಾ ಅದನ್ನ ರೀಸ್ಟಾರ್ಟ್ ಮಾಡ್ತೀಯಾ?
ರೀಸ್ಟಾರ್ಟ್. ನೀನು ಪಾಸ್ ತಾನೇ ಕೇಳಿದ್ದು.
ಹ್ಞೂ, ಅಲ್ಲಿಗೆ ಪಾಸ್ ಮಾಡ್ಬಿಡ್ತೀಯ ಮತ್ತೆ? That moment was so good to pause.
No, pause ಮಾಡಿ ಬೇರೆ ನೀಲ್ ಡೌನ್ ಮಾಡಿ ರಿಂಗ್ ಹಾಕ್ತೀನಿ.
Then ನಿನ್ question
<laughs> I know my answer is stupid.
ಹೌದು, ನೀನ್ ಸ್ಟುಪಿಡ್ ಆಗಿನೇ ಆನ್ಸರ್ ಮಾಡ್ತಾ ಇದ್ಯಾ.
ಸರಿ, ಇನ್ನೊಂದ್ಸತಿ ಕೇಳು.
ಹಾಗೆ ಯಾರೆಲ್ಲ ನಮ್ಮ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿದ್ದೀರಾ ಅವ್ರಿಗೆಲ್ಲ ತುಂಬ thanks. Actually ಅವತ್ತು ತುಂಬಾ ಜನ ನನಗೆ ಕಾಲ್ ಮಾಡಿ ಕೂಡ ವಿಶ್ ಮಾಡಿದ್ರು. ಫಸ್ಟ್ ಬಂದು ನನ್ನ ಫ್ರೆಂಡ್ ಚಂದು ಅಂತ, ಅವಳಿಗೆ special thanks. So thank you so much Chandu, call ಮಾಡಿ ವಿಶ್ ಮಾಡಿದ್ದಕ್ಕೆ.
ಬೇಡವಾ ಇದು?
ಓಪನ್ ಮಾಡು ನೀನು. ಹಂಗೆಲ್ಲ ಮಾಡಬಾರ್ದು, ಕಚ್ಚಿ ಪಿಚ್ಚಾಗಿ ಹೋಗ್ಬಿಡುತ್ತೆ. ಇದನ್ನು ಓಪನ್ ಮಾಡೋಣ ಫಸ್ಟ್.
ವಾವ್!
ಟನ್ ಟಡಾ.
ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ?
ಹ್ಞೂ, ಜಲ್ದಿ ಜಲ್ದಿ ಮಾಡು. ಮಾಡು.
ಮಾತೇ ಬರಲ್ಲ.
ಏನಾಗಿತ್ತು?
ಮಾತೇ ಬರಲ್ಲ.
Baby, baby, baby dog,
ಯಾರಿಗೆ?
ಏನ್ ಸಿಕ್ಕಿತ್ತು?
baby dog.
Baby baby
baby dog ಸಿಕ್ಕಿತ್ತಾ?
Welcome to our YouTube channel again. ಇವಾಗ ಆ್ಯಕ್ಚುಲಿ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ರೆಕಾರ್ಡೇ ಮಾಡೋಕ್ಕಾಗಲಿಲ್ಲ. ನಾವು ಫ್ರೆಂಡ್ಸ್ ಎಲ್ಲ ಸಿಕ್ಕಿದ ತಕ್ಷಣ ಫುಲ್ ಆಕ್ಯುಪೈ ಆಗೋಗ್ಬಿಟ್ವಿ. ನಮ್ಮದೇ ಆದಂಥ ಒಂದು ಓನ್ ಟಾಕ್ಸ್, ನಾವೇ ಒಂದು ನಮ್ಮದೇ ಒಂದು ವರ್ಲ್ಡಲ್ಲಿ ನಾವು ಬ್ಯುಸಿ ಆಗಿಬಿಟ್ಟಿದ್ವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಏನು ಅಂತ. So till then take care and please do subscribe, share, like and comment. Bye. Ready ಆಗ್ತಿದ್ದಾರೆ.
Ready ಆಗಾಯಿತು. Hello friends, how am I looking? I think this is the one.
Hi. So ನಾವು ಮದುವೆ ಮುಗಿಸ್ಕೊಂಡು ಬಂದು ಕಂಪ್ಲೀಟಾಗಿ ನಾನು ಮರ್ತೋಗ್ಬಿಟ್ಟೆ ಅಲ್ಲೆಲ್ಲ ರೆಕಾರ್ಡ್ ಮಾಡ್ಕೊಳ್ಬೇಕು ಎಷ್ಟೊಂದು ಅಂತ, because I was so occupied. Going forward ಎಲ್ಲದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀವಿ. ಇವಾಗ ಆರ್ಡಿನರಿಯಿಂದ ನಯಾಸಿನಮೈಡ್ ಅಂತ ಒಂದು ಸೀರಮ್ ಯೂಸ್ ಮಾಡ್ತಾ ಇದ್ದೀನಿ. This is my first serum. Let me show you guys. So ಇದೊಂದು ಹಚ್ತೀನಿ ನಾನಷ್ಟೇ, ಇನ್ನೇನು ಹಚ್ಚಲ್ಲ.
And of course I think ನಿಮಗೆ ಇದೊಂದು ಲಿಪ್ ಬಾಮ್ ಗೊತ್ತಿದೆ ಅಂತ ಅನ್ಸುತ್ತೆ. This is from Sugar. So yeah, that's that. ಅಷ್ಟೇ ನನ್ನ ಸ್ಕಿನ್ ಕೇರ್ ರೊಟೀನ್. ಆ್ಯಂಡ್ ಇವಾಗ ಮಲಗುವ ಸಮಯ, ಸೊ ಮಲ್ಕೊಳ್ಳೋದ. See you guys in my next vlog.
Yes, please like, share and subscribe. Lot of love. Bye.
So ನಿಮ್ಗೇನಾದರೂ ಹೇಳಬೇಕು, ನಿಮಗೆ ಏನಾದರೂ ವೀಡಿಯೋಸ್ ಯಾವುದಾದ್ರೂ ಥರ ಮಾಡಬೇಕು ಅಂತಂದರೆ, ಸೊ ಸಾರಿ ಅವ್ರು
ಜಾಸ್ತಿ ಉದ್ದ ಇದ್ದೀನಿ, it's okay.
Thank you so much for watching this video. Next ವ್ಲಾಗಲ್ಲಿ ಸಿಗೋಣ. Bye, take care.